ಎಲ್ರಿಗೂ ನಮಸ್ಕಾರ. ಹಳದಿ ಹಲ್ಲು ಬಿಳಿ ಮಾಡುವ ಸಲುವಾಗಿ, ಹಳದಿ ಹಲ್ಲು ಬಿಳಿ ಮಾಡುವ ಸಲುವಾಗಿ ನಾವು ನಿಂಬೆ ಹಣ್ಣಿನ ತೊಗಟೆಯ ಒಳಗಿನ ಸೈಡ್, ನಿಂಬೆ ಹಣ್ಣಿನ ತೊಗಟೆಯ ಒಳಗಿನ ಸೈಡಿನ ಮೇಲೆ ಸ್ವಲ್ಪ ಉಪ್ಪನ್ನು ಬೆರೆಸಿ, ನಿಂಬೆ ಹಣ್ಣಿನ ತೊಗಟೆಯ ಒಳಗಿನ ಸೈಡಿನ ಮೇಲೆ ಸ್ವಲ್ಪ ಉಪ್ಪನ್ನು ಬೆರೆಸಿ, ನಂತರ ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ, ಹಾಕಿದ ನಂತರ ಆ ಒಳಗಿನ ಸೈಡಿನಂತ ನಾವು ಹಲ್ಲನ್ನು ಚೆನ್ನಾಗಿ ತಿಕ್ಕಿ ಮೇಲೆ ಕೆಳಗೆ ಹಾಗೂ ಲ್ಯಾಟ್ರಲ್ ಸೈಡ್ ಆಗಿ ನಾವು ಜೆಂಟಲ್ ಆಗಿ ಮೇಲೆ ಕೆಳಗೆ ರೌಂಡ್ ಆಗಿ ಎಲ್ಲಾ ಕಡೆ ಚೆನ್ನಾಗಿ ತಿಕ್ಕುವುದರಿಂದ 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ತಿಕ್ಕಿ ಸ್ವಲ್ಪ ಬಿಸಿ ನೀರಿನಿಂದ ಬಾಯಿ ಮುಕ್ಕಳಿಸುವುದರಿಂದ ಇದೇ ರೀತಿ ನೀವು 3ರಿಂದ ನಾವು 7 ದಿವಸದವರೆಗೆ ಮಾಡುತ್ತಾ ಬಂದಲ್ಲಿ ಚೆನ್ನಾಗಿ ಬ್ರಷ್ ಅನ್ನ ತಿಕ್ಕಿ ನಾವು ನಿಂಬೆ ಹಣ್ಣಿನ ತೊಗಟೆಯ ಮೇಲೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಅದರ ಮೇಲೆ ಹಲ್ಲನ್ನು ಚೆನ್ನಾಗಿ ತಿಕ್ಕೋದ್ರಿಂದ 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ತಿಕ್ಕಿ, ತಿಕ್ಕಿದ ನಂತರ ಸ್ವಲ್ಪ ಲುಕ್ವಾರ್ಮ್ ವಾಟರ್ ಇಂದ ಬಾಯಿ ಮುಕ್ಕಳಿಸೋದ್ರಿಂದ ಇದೇ ರೀತಿ ನಾವು 3ರಿಂದ 7 ದಿವಸದವರೆಗೂ ಮಾಡುತ್ತಾ ಬಂದಲ್ಲಿ ನಮ್ಮ ಹಲ್ಲಿನ ಮೇಲೆ ಯಾವುದೇ ರೀತಿಯಿಂದ ಹಳದಿ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ ಮತ್ತು ಸಂಪೂರ್ಣ ಹೊರಟು ಹೋಗುತ್ತೆ. ನಮ್ಮ ಹಲ್ಲುಗಳು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರತ್ತೆ. ನಮಗೆ ಅನ್ಹೈಜಿನಿಕ್ಲಿಂದ ಬ್ರಷ್ ಮಾಡದೇ ಇರುವುದರಿಂದ ಹಲ್ಲು ಹಳದಿಯಾಗಿರ್ಬಹುದು, ಅಥವಾ ಏನೋ ಒಂದು ನಾವು ತಂಬಾಕು ತಿಂದಿರ್ಬೋದು, ಅಥವಾ ಏನೋ ತಿಂದ್ರೆ ಹಲ್ಲು ಹಳದಿ ಆಗಿರ್ಬೋದು. ಯಾವುದೇ ಕಾರಣದಿಂದ ಹಲ್ಲು ಹಳದಿ ಇದ್ರೂ ಕೂಡ ನಾವು ನಿಂಬೆ ಹಣ್ಣಿನ ತೊಗಟೆ ಒಳಗಿನ ಸೈಡಿನ ಮೇಲೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಚೆನ್ನಾಗಿ ಹಲ್ಲನ್ನು ತಿಕ್ಕೋದರಿಂದ 3ರಿಂದ 7 ದಿವಸವರೆಗೂ ನಾವು ಮಾಡುತ್ತಾ ಬಂದಲ್ಲಿ ನಮ್ಮ ಹಳದಿ ಹಲ್ಲು ಸಂಪೂರ್ಣ ಹೊರಟೋಗ್ಬಿಟ್ಟು ನಮ್ಮ ಹಲ್ಲು ಪಳಪಳ ಅಂತ ಹೊಳಿತಾ ಇರತ್ತೆ. ಹಾಗಾಗಿ ನಮ್ಮ ಮೌತ್ ಫ್ರೆಶ್ ಆಗತ್ತೆ, ಹಲ್ಲು ಪಳಪಳ ಅಂತ ಹೊಳಿತತೆ, ಕಾನ್ಫಿಡೆಂಟ್ ಆಗಿ ಮಾತಾಡ್ಬೋದು, ಯಾವುದೇ ರೀತಿಯಿಂದ ಇರಿಟೇಷನ್ ಇರುವುದಿಲ್ಲ ಹಾಗೂ ನಮ್ಮ ಹಲ್ಲುಗಳು ಪಳಪಳ ಅಂತ ಹೊಳಿತಾ ಇರತ್ತೆ. ಹಾಗೂ ನಾವು ಕಾನ್ಫಿಡೆಂಟ್ ಆಗಿ ನಾವು ಮಾತನಾಡಬಹುದು, ಚೆನ್ನಾಗಿ ನಗಬಹುದು. ನಾವು ಎಲ್ಲದಕ್ಕೂ ಕಾರಣ ನಮಗೆ ಹಲ್ಲಾಗಿರುತ್ತೆ. ನಾವು ನಗೋದಕ್ಕೂ ಮಾತನಾಡೋದಕ್ಕೂ ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಆಗೋದಕ್ಕೂ. ಹಾಗಾಗಿ ನಮ್ಮ ಹಲ್ಲು ನಮ್ಮ ಹಳದಿ ಇದ್ದಾಗ ಇದೆಲ್ಲ ಮಾಡಕ್ಕೂ ಆಗೋದಿಲ್ಲ. ಹಾಗಾಗಿ ಈ ಮೆಥಡ್ ಅನ್ನು ಮಾಡೋದ್ರಿಂದ ನಮ್ಮ ಹಲ್ಲು ಪಳಪಳ ಅಂತ ಹೊಳಿತಾ ಇರುತ್ತೆ ಹಾಗೂ ನಾವು ಕಾನ್ಫಿಡೆಂಟ್ ಆಗಿ ಮಾತಾಡ್ಬೋದು, ಕಾನ್ಫಿಡೆಂಟ್ ಆಗಿ ಚೆನ್ನಾಗಿ ನಗಬಹುದು ಅಂತ ಹೇಳುತ್ತಾ ಹಲ್ಲು ಪಳಪಳ ಅಂತ ಹೊಳಿತಾ ಇರುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.